Hi friends, welcome to Nagu vlogs. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಭಾನುವಾರ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇದು ಭಾನುವಾರ ನೈಟಿಂದು ವ್ಲಾಗು. ಒಂದು ಗುರುಪ್ರವೇಶ ಇತ್ತು, ನಮ್ಮ ಮಾವನ ಮಗ ಅವ್ರ ಮನೆ ಗುರುಪ್ರವೇಶ ಇತ್ತು. ಗುರುಪ್ರವೇಶಕ್ಕೆ ಅಂತ ಹೋಗಿದ್ದೋ. ಇಲ್ಲಿ ಐನೂರೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಪೂಜೆಗೆ. ಮತ್ತು ಇಲ್ಲಿ ಎಲ್ಲ ಹೆಂಗಸ್ರುಗಳು ನೋಡಿ ಹೂವು ಎಲ್ಲ ಕಟ್ಕೊಂಡೆಲ್ಲ ಕುಂತಿದ್ದಾರೆ. ಇಲ್ಲಿ ನೈಟ್ ಹೋಮ ಏನು ಪೂಜೆ ಎಲ್ಲ ಅಷ್ಟಲಕ್ಷ್ಮಿ ಪೂಜೆ ಎಲ್ಲ ಮಾಡ್ತಾಯಿದ್ರು. ಹೋಮ ಎಲ್ಲ ಎಲ್ಲಕ್ಕೂ ರೆಡಿ ಮಾಡ್ಕೊತಾ ಇದ್ದಾರೆ. ಐನೂರು ಒಂದು ಕಡೆ ಒಂದು ಕಡೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ. ನೈಟಿನ ಪೂಜೆ ಏನಿರುತ್ತೋ ಅದೆಲ್ಲ ಮಾಡ್ತಾಯಿದ್ರು ಐನೂರು. ಹೋಮ ಎಲ್ಲ ಸ್ಟಾರ್ಟ್ ಆಯಿತು. ಅಷ್ಟಲಕ್ಷ್ಮಿ ಪೂಜೆ, ಹೋಮ, ಗಣಪತಿ ಹೋಮ ಏನಿರುತ್ತೆ ಎಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ರು. ಮತ್ತು ಹಿಂದಿನ ದಿನ ನೈಟಿನ ಗುರುಪ್ರವೇಶದ ಏನು ಪೂಜೆಗಳಿರುತ್ತೋ ಎಲ್ಲ ಪೂಜೆ ಎಲ್ಲ ಮುಗೀತು. ಎಲ್ಲ ಮುಗಿಸ್ಕೊಂಡು ಮತ್ತು ಇದು ನೋಡಿ ಬೆಳಗ್ಗೆಗೆ ಸತ್ಯನಾರಾಯಣ ಸ್ವಾಮಿಗೆ ಅಲಂಕಾರ ಮಾಡಿದ್ದು ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ನಾನು ಜಾಸ್ತಿ ಬೆಳಗ್ಗೆಗೆ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಏಕೆಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಬೇಕಾದ್ರೆ ಕತೆ ಎಲ್ಲ ಹೇಳ್ತಿರ್ತಾರಲ್ವ, ಅದು ಕೇಳ್ತಿರ್ತೀವಲ್ವ, ಹಾಗಾಗಿ ವಿಡಿಯೋ ಏನು ಜಾಸ್ತಿ ಮಾಡ್ಕೊಳಕ್ಕೆ ಹೋಗಿಲ್ಲ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ನಾಲ್ಕು ಗಂಟೆ ಆಯಿತು ಮನೆ ಬರೋದಕ್ಕೆ. ಬಂದು ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು ಪೂಜೆ ಮಾಡಿ ಊರಿಗೆ ಅಂತ ಹೊರಟು. ಊರಲ್ಲಿ ದೀಪೋತ್ಸವ ಇತ್ತು, ಕಡೆ ಕಾರ್ತಿಕ್ ಸೋಮವಾರದ ದೀಪೋತ್ಸವ ಇತ್ತು. ಇಲ್ಲಿ ಪ್ರತಿ ಕಾರ್ತಿಕ್ ಮಾಸದಲ್ಲಿ ಪ್ರತಿ ಸೋಮ ಸೋಮವಾರ ದೀಪೋತ್ಸವ ಇರುತ್ತೆ. ಕನ್ ಕೊನೆ ಕಾರ್ತಿಕ್ ಸೋಮವಾರ ತುಂಬ ಗ್ರ್ಯಾಂಡಾಗಿ ದೀಪೋತ್ಸವ ಇರುತ್ತೆ. ನಾವು ಅಲ್ಲಿಗೆ ಅಂತ ಹೊರಟು ನೋಡಿ, ನಾವು ಹೋದೋ ಅಲ್ಲಿ ರಂಗೋಲಿ ಎಲ್ಲ ಹಾಕಿ ಎಲ್ಲ ದೀಪ ಎಲ್ಲ ಅಲಂಕಾರ ಮಾಡ್ತಾರೆ ನೋಡಿ. ಮಕ್ಕಳುಗಳೆಲ್ಲ ದೀಪ ರಂಗೋಲಿ ಹಾಕಿ ಬಣ್ಣ ಹಾಕಿ ದೀಪಗಳೆಲ್ಲ ಎಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ. ಯಾರಾದ್ರೂ ಹಾಕೋಬೋದು, ರಂಗೋಲಿ ಹಾಕಿ ದೀಪಗಳಿಂದ ಅಲಂಕಾರ ಮಾಡ್ಬೋದು.
ಇಲ್ಲಿ ನಾವು ಕೂಡ ರಂಗೋಲಿ ಹಾಕಿ ದೀಪ ಅಲಂಕಾರ ಮಾಡಿ ನಾವು ಕೂಡ ದೀಪ ಹಚ್ಚಿದೋ. ಇಲ್ಲಿ ಕಾರ್ತಿಕ್ ಸೋಮವಾರದಲ್ಲಿ ಪ್ರತಿ ಸೋಮ ಸೋಮವಾರ ದೀಪೋತ್ಸವ ನಡೆಯುತ್ತೆ ಮತ್ತು ಬೇರೆ ಟೈಮಲ್ಲಿ ಸೋಮ ಸೋಮವಾರ ಪೂಜೆ ಇರುತ್ತೆ. ಇಲ್ಲಿ ಶ್ರೀ ಕರ್ನಳಮ್ಮ ದೇವಿ ತುಂಬ ಪವರ್ಫುಲ್ಲು ದೇವಿ. ನೋಡಿ, ದೀಪ ಎಲ್ಲ ಹಚ್ಚಾದ್ಮೇಲೆ ನೋಡಿ ಎಲ್ಲ ಆ ಥರ ಒಬ್ರಿಗಿಂತ ಒಬ್ಬರು ಎಷ್ಟು ಚೆನ್ನಾಗಿ ರಂಗೋಲಿಗಳು ಬಿಟ್ಟು ದೀಪಗಳಿಂದ ಅಲಂಕಾರ ಮಾಡಿದ್ದಾರೆ. ಒಬ್ರಿಗಿಂತ ಒಬ್ಬರು ಎಷ್ಟು ಚೆನ್ನಾಗಿ ರಂಗೋಲಿಗಳು ಬಿಟ್ಟಿದ್ದಾರೆ ಅಂದರೆ ಬಣ್ಣ ಹಾಕಿ ಮತ್ತು ಎಳೆ ರಂಗೋಲಿಗಳು ಬಿಟ್ಟಿದ್ದಾರೆ, ಚುಕ್ಕಿ ರಂಗೋಲಿಗಳು ಬಿಟ್ಟಿದ್ದಾರೆ, ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ. ನೋಡಿ, ಫೈನಲಿ ಕಾಣಿಸ್ತಾ ಇದೆ ದೀಪೋತ್ಸವ ಎಲ್ಲ. ನಾವು ದೀಪ ಎಲ್ಲ ಹಚ್ಚಿ ಆದಮೇಲೆ ಅಮ್ಮನವ್ರಿಗೆ ಪೂಜೆಯನ್ನು ಕೂಡ ಮುಗಿಸ್ಕೊಂಡು ನೋಡಿ, ನನ್ನ ಈ ಒಂದು ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮತ್ತು ಇಲ್ಲಿ ಪ್ರಸಾದನೂ ಕೂಡ ಕೊಡ್ತಾಯಿದ್ರು. ಪ್ರತಿ ಸೋಮವಾರನೂ ಕೂಡ ಪೂಜೆ ನಡೆಯುತ್ತೆ. ಪೂಜೆ ನಡೆದ ಮತ್ತು ಪ್ರಸಾದ ಕೂಡ ಕೊಡ್ತಾರೆ. ಕಾರ್ತಿಕ್ ಸೋಮವಾರ, ಕೊನೆ ಕಾರ್ತಿಕ್ ಸೋಮವಾರನೂ ಕೂಡ ಪ್ರಸಾದನೂ ಕೂಡ ಕೊಡ್ತಾಯಿದ್ರು. ನಾವು ಅಲ್ಲೇ ಪ್ರಸಾದ ಕೂಡ ತಿನ್ಕೊಂಡು ಮನೆಗೆ ಬಂದು.